ಇದು MLA ಶಾಸಕರ ಮೇಲೆ ಹೇಳ್ತಿದಾರಲ್ವಾ, ಶಾಸಕರು ಮಾಡ್ಲಿಲ್ಲ, ಶಾಸಕರು ಏನು ಇನ್ನೊಬ್ಬರ ಮೇಲೆ ಒಳ ಇದು ಮಾಡ್ತಿದಾರೆ ಅಂತ. ನಾವು ಬಂದ್ಮೇಲೆ ನಾವೇ ಇದು ನಮ್ಮ ಕಮಿಷನರ್ ಈಗ ಬಂದ್ಮೇಲೆ ಅವ್ರು ಬಂದ್ಮೇಲೆ ಇದು ಮಾಡಿರುವಂತದ್ದು. ಈಗ ಅವರೇ ಬಂದು ಆಕ್ಷನ್ ಮಾಡ್ಬೇಕು ಅಂತೇಳಿ ಹೈ ಲೆವೆಲ್ ಈ ಮಟ್ಟಕ್ಕೆ ತಂದು ಇಷ್ಟು ವರ್ಷಗಳ ಕಾಲ ಯಾಕೆ ಮಾಡ್ಲಿಲ್ಲ ನೀವು?
5 ವರ್ಷ ಆಗಿದೆ, ಪಾಸ್ ಆಗಿದ್ದೀವಿ.
ಆಯ್ತಾ? ಇದನ್ನ ಹಿಂದೆ ಇಟ್ಕೊಂಡು ಬಂದಿದ್ದಂತ ಯಾರು ಇದ್ರ ಹಿಂದೆ ಪಿತೂರಿ? ಈಗ ಏಕಾಏಕಿ ಒಂದೇ ದಿನ ಬಜೆಟ್ ಮೀಟಿಂಗ್ ಮಾಡ್ಬೇಕು ಅಂತೀರಾ, ಒಂದೇ ದಿವಸ ಆಕ್ಷನ್ ಮಾಡ್ಬೇಕು ಅಂತೀರಾ, ರಾತ್ರೋರಾತ್ರಿ ನೀವೇ ಹೋಗ್ತೀರಾ, ಪೊಲೀಸ್ ಪ್ರೊಟೆಕ್ಷನ್ ಕೇಳ್ತೀರಾ, ಮತ್ತೆ ರಾತ್ರಿ ಇನ್ನು ಸಂಜೆ ಬಂದು ನಾಟಕ ಆಡ್ತೀರಾ. ಇಲ್ಲಿ ಏನಕ್ಕೋಸ್ಕರ ನಾಟಕ ಆಡ್ತಿದ್ದೀರಾ? ಯಾರ ಮೇಲೆ ಗೂಬೆ ಕೂರ್ಸೋದಕ್ಕೋಸ್ಕರ? ಜನ ನೋಡ್ತಿದ್ದಾರೆ ಎಲ್ಲ ನಿಮ್ಮನ್ನ, ಜನ ಎಲ್ಲ ನೋಡ್ತಿದ್ದಾರೆ. ನೀವಷ್ಟು ನೀವೇ ನಾಟಕ ಮಾಡಿ ಜನ ಮೇಲೆ ಬೇರೆಯವ್ರ ಮೇಲೆ ಯಾಕೆ ಗೂಬೆ ಕೂರಿಸ್ತಿದ್ದೀರಾ? ಮಾಡ್ದಂಥವ್ರು ಯಾರು, ಹಿಂದೆ ಇದ್ದಂಥವ್ರು ಯಾಕೆ ಮಾಡ್ಲಿಲ್ಲ ನೀವು? ಈಗ ಮಾಡ್ತಾ ಇರೋದು ನಾವು ಅಂಗಡಿಗಳು ಹರಾಜು ಹಾಕ್ಬೇಕು, ನಗರಸಭೆಗೆ ಆದಾಯ ಮಾಡ್ಬೇಕು ಅಂತ ಮಾಡ್ತಾ ಇರೋರು ನಾವು. ಬೇರೆಯವ್ರ ಮೇಲೆ ಯಾಕೆ ಗೂಬೆ ಕೂರಿಸ್ತಾ ಇದ್ದೀರಾ?
ಇವತ್ತು ನಾವು
ಏನು ನಿಮಗೆ ಎಲ್ಲೋ ಆಡಳಿತ ನಡೆಸೋದಕ್ಕೆ ಆಗ್ತಾ ಇಲ್ಲ, ನಿಮ್ಗೆ ಅಧ್ಯಕ್ಷರಿಗೂ ಉಪಾಧ್ಯಕ್ಷರ ಕೈಯಲ್ಲಿ ನಡೆಸಕ್ ಆಗ್ತಿಲ್ಲ. ಆಡಳಿತ ನಡೆಸೋದಕ್ಕೆ ಎಲ್ಲರನ್ನು ಒಟ್ಟಿಗೆ ತಗೊಂಡೋಗಿ ಆಡಳಿತ ಮಾಡೋದಕ್ಕೆ ಆಗ್ತಾ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ನಗರಸಭೆ
ತಾಲೂಕಿಗೆ MLA, ನಗರಸಭೆಗಲ್ಲ ಅವರು, ತಾಲೂಕಿಗೆ MLA. ನೀವು ಅದನ್ನ ನಿಮ್ ಕಂಪ್ಲೀಟ್ ನೀವು ಜನಕ್ಕೆ ತಪ್ಪು ಸಂದೇಶ ಕೊಡ್ತಾ ಇದ್ದೀರಾ, ತಪ್ಪು ಸಂದೇಶ ಕೊಡ್ತಾ ಇದ್ದೀರಾ ನೀವು. ಇದನ್ನ ಜನಕ್ಕೆ ತಪ್ಪು ಸಂದೇಶ ಹೋಗ್ತಾ ಇದೆ. ಏನಕ್ಕೆ ಅಂದ್ರೆ ನಗರಸಭೆ ಆಡಳಿತ ನಡೆಸ್ತಾ ಇರುವಂತವ್ರು ಯಾರು? ನಗರಸಭೆಯಲ್ಲಿ ಬಂದು ಶಾಸಕರೇನಾದ್ರು ಮೀಟಿಂಗ್ ಫಿಕ್ಸ್ ಮಾಡಿದ್ರ? ಶಾಸಕರ ಹರಾಜು ಪ್ರಕ್ರಿಯೆ ಮಾಡಿದ್ರ? ಯಾರು ಮಾಡ್ಲಿಲ್ವಲ್ಲ. ದಲಿತ ವಿರೋಧಿ ಅನ್ನೋ ಪಕ್ಕ ಏನಾದ್ರು ಇದ್ರೆ ಅವ್ರಿಗೆ ಇರಬೇಕು, ಅವರೇ ಇದನ್ನು ಕುಮ್ಮಕ್ಕು ಕೊಟ್ಟಿರೋದು, ಶಾಸಕರಲ್ವಲ್ಲ. ಶಾಸಕರು ಮೀಟಿಂಗ್ ಮಾಡೋದಕ್ಕೆ ಪವರ್ಸ್ ಇದೆಯಾ ಇದರಲ್ಲಿ? ಇಲ್ವಲ್ಲ. ನೀವು ಸುಮ್ಮನೆ ಏನೋ ಜನಕ್ಕೆ ದಾರಿ ತಪ್ಪಿಸ್ಬೇಕು ಅಂತ ಹೇಳ್ಬಿಟ್ಟು ದಾರಿ ತಪ್ಪಿಸೋ ಕೆಲಸ ಮಾಡ್ತಾ ಇದ್ದೀರಾ.
ಈಗ ಸಂಸದರ ವಿರುದ್ಧನೇ ನಗರಸಭಾ ಸದಸ್ಯರು ಕೈ ಕೈ ಮಿಲಾಯಿಸುವಂತ ಕೂಡ ತುಂಬಾ ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ.
ಸರ್, ಅಲ್ಲಿ ನೋಡಿ ಸರ್, ಕೆಲವರು ಯಾರು ಸುಮ್ಮನೆ ಗಾಳಿಯಲ್ಲಿ ಗುಂಡೋಡಿಯ ಮಾತನ್ನು ಹೇಳ್ತಾ ಇದ್ರು. ಈಗ ನಗರಸಭೆ ಆಸ್ತಿ, ನಗರಸಭೆ ನಾವು ಇದನ್ನ ಹೇಳ್ತೀವಿ, ನಗರಸಭೆ ಆಸ್ತಿಗಳು ಯಾರ್ಯಾರು ಹಾಕೊಂಡಿದ್ದಾರೆ, ನಗರಸಭೆ ಆಸ್ತಿಗಳು ಎಲ್ಲೆಲ್ಲಿ ಇದಾವೆ ಅಂತ ಗುರ್ತಿಸೋ ಒಂದು ಕೆಲಸ ಮಾಡ್ಲಿ. ಯಾರು ಆಸ್ತಿ ಹಾಕೊಂಡಿದ್ರೆ ಸುಮ್ಮನೆ ಗಾಳಿಯಲ್ಲಿ ಬಂದು ನಾನು ಹೇಳ್ಬಿಡ್ಬೋದಲ್ವಾ, ನೀವು ಅಷ್ಟು ಆಸ್ತಿ ಇದೆ, ನೀವು ಅಷ್ಟೊಂದು ಬ್ಯಾಗಲ್ಲಿ ದುಡ್ಡು ತಗೊಂಡು, ಎಲ್ಲ ಸುಮ್ಮನೆ ಸರ್ ಪರ್ಸನಲ್ ವಿಷಯಕ್ಕೆಲ್ಲ ಇದು ಮಾಡಬಾರ್ದು, ವೈಯಕ್ತಿಕ ಕಾರಣಗಳಿಂದ ಮಾತಾಡಬಾರ್ದು. ಯಾರ ಮೇಲೆ ಆರೋಪ ಮಾಡ್ಬೇಕಾದ್ರೆ ಅವ್ನು ಏನೇ ಇದೆ ಅಂತ ಆರೋಪ ಮಾಡ್ಬೇಕಾದ್ರೆ ಸಾಬೀತು ಮಾಡ್ಬೇಕು. ಅದನ್ನ ಗಾಳಿಯಲ್ಲಿ ಗುಂಡೋಡಿಯ ಕೆಲಸ ಯಾಕೆ ಮಾಡ್ತೀರಾ?
ಸರ್, ನಗರಸಭೆ ಬಜೆಟ್ ನಗರಕ್ಕೆ ಏನಾದರೂ ಆಶಾದಾಯಕವಾಗಿದೆಯಾ? ಇಲ್ಲ.
ನಗರಸಭೆ ಬಜೆಟ್ ನಿರಾಶಾದಾಯಕ. ಏನಿದೆ ನಗರಸಭೆಯಲ್ಲಿ? ಏನಿದೆ ಅಭಿವೃದ್ಧಿ ಬಗ್ಗೆ ಏನ್ ಮಾಡಿದ್ದೀರಾ ನೀವು? ಏನ್ ಅಭಿವೃದ್ಧಿ ಮಾಡ್ತೀರಾ ಅಂತ ಹೇಳಿದೀರಾ? ಯಾವ್ದಾದ್ರು ಹೊಸ ಕಟ್ಟಡ ತರ್ತೀವಿ ಅಂತ ಹೇಳಿದೀರಾ? ಇಲ್ಲ ನಗರಸಭೆಗಿಂದ ಏನಾದ್ರು ಆದಾಯ ಹೊಸದಾಗಿ ರೂಪಿಸ್ತೀವಿ ಅಂತ ಅದ್ರಲ್ಲಿ ನಾವು ಹೊಸ ಮಾಡ್ತೀವಿ ಅಂತ ಆದಾಯ ಬಜೆಟ್ ಯಾವುದೇ ಸಬ್ಜೆಕ್ಟ್ ಇಲ್ವಲ್ಲ. ನಮ್ಮಲ್ಲಿ ಇಷ್ಟು ಬರುತ್ತೆ ಅಂತ ನಿರೀಕ್ಷೆ ಮಾಡಿ ಬಜೆಟ್ ಮಾಡಿದ್ರು ಅಷ್ಟೇ.
ಬಜೆಟ್ ಪ್ರತಿಯಲ್ಲಿ ಕೂಡ ಅಂಕಿಅಂಶಗಳು ಕೂಡ ಸರಿ ಇಲ್ಲ.
ಸರಿ ಇಲ್ಲ. ಈಗ ಅವ್ರದೇ ಆದಂತ ಸದಸ್ಯರು ಹೇಳಿದ್ರಲ್ಲ, ನೀವು ಅಂಕಿ ಬಜೆಟ್ ಪ್ರತಿ ನೀವು ಪ್ರಿಂಟ್ ಮಾಡಿರೋದೇ ಸರಿ ಇಲ್ಲ ಅಂತ ತೋರಿಸಿದ್ರು. ಅವರ ನ್ಯೂನತೆಗಳನ್ನ ಎತ್ತಿ ತೋರಿಸಿದ್ರಲ್ವ.
ಸಂಸದರು ಇದು ಬಜೆಟ್
ಸರ್, ಅನುಭವದ ಕೊರತೆ ಮತ್ತೆ ಇನ್ನೊಂದು ಕಡೆ ಅವರಿಗೆ ಅವಕಾಶ ಸಿಗ್ತಾ ಇಲ್ಲ ಬೇರೆ ಇದು ಮಾಡೋದು.
ಸಂಸದರು ಕೂಡ ಹೇಳ್ತಿದ್ರು ನೀವು ಬಜೆಟ್ ಪ್ರಕ್ರಿಯೆ ಮಾಡಿರೋದೇ ಸರಿ ಇಲ್ಲ.
ಸರಿ ಇಲ್ಲ, ಅವರೇ ಹೇಳ್ತಿದಾರಲ್ವಾ ಸರ್. ನಾವೇ ಎಲ್ಲರಿಗೂ ಗೊತ್ತಿರೋ ಇದು ಜಗತ್ ಜಾಹೀರಾತು. ನೀವು
ಸರ್, ಬಜೆಟ್ ಬಗ್ಗೆ ನಿಮ್ಮ ನಿರೀಕ್ಷೆ ಏನಿತ್ತು?
ಸರ್, ನಮ್ಮ ಬಜೆಟ್ ಬಗ್ಗೆ ನಮ್ಮ ವಿಷಯ ಚಕ್ಕಲ್ ಮಾಡೋದು, ಆಮೇಲೆ ಊರಿನ ಹೊಸ ಕಟ್ಟಡಗಳು, ಆಮೇಲೆ ನಗರಸಭೆ ಕಟ್ಟಡದ ಜೊತೆ, ಆಮೇಲೆ ಹೊಸ ಪೈಪ್ಲೈನ್ ಬಗ್ಗೆ, ನಮ್ಮ UGD ಸಮಸ್ಯೆ, ಆಮೇಲೆ ಈಗ ನಾವು ಹೇಳಿದ್ವಿ, ಈಗ ಬಜೆಟ್ ನಮಗೆ ಸದಸ್ಯರು ಮಾತಾಡೋದು, ಈಗ ನಮ್ಮಲ್ಲಿ 44 ಎಕರೆ ಒಂದು ಇದಿದೆ, ಅದರಲ್ಲಿ ನಾವು ತಂದು ಮತ್ತೆ UGDಗೆ ಹೊಸ ಯೋಜನೆ ತಲುಪಿಸ್ಬೇಕು ಅಂತ ಒಂದು.
ಸರ್, ಸಂಸದರು ಮಾತಾಡ್ತಾ ಏನು ಬೇರೆ ಬೇರೆ ನಗರಸಭೆಗಳಿಗೆ
ಹೇಳ್ಬೋದು ಸರ್, ಅಲ್ಲಿ ಏನ್ ಮುಂದೆ ತೋರಿಸ್ಬೇಕಲ್ವಾ ಸರ್? ನಾನು ಮೀಡಿಯಾ ಮುಂದೆ ಮಾತಾಡ್ಬೋದಲ್ವಾ? ಅನುದಾನ ಇದೆ, ಅನುದಾನ ಇಲ್ಲದೆ ನೀವು ಅಭಿವೃದ್ಧಿ ಆಗ್ತಿದೆ, ಅಭಿವೃದ್ಧಿ ಆಗಿಲ್ಲ ಅಂತ ಯಾರು ಹೇಳ್ತಿದ್ದಾರೆ? ಈಗ ಸ್ಟ್ರೀಟ್ ಲೈಟ್ ಆಗಿರ್ಬೋದು, ರೋಡ್ಸ್ ಆಗಿರ್ಬೋದು, ಕೆಲಸ ನಡೀತಾನೆ ಇದೆಯಲ್ಲ. ನಮ್ಮಲ್ಲಿ ಏನು ಒಳಚರಂಡಿ ಪ್ರಾಬ್ಲಮ್ ಇದೆ, ಅದನ್ನ ಸರಿಪಡಿಸ್ಬೇಕು. ನೀರಿನ ಸಮಸ್ಯೆ ಆಗ್ತಾ ಇದೆ, ಈಗ ಬಿಸಿಲುಗಾಲ ಬರ್ತಾ ಇದೆ, ಅದ್ರ ಬಗ್ಗೆ ಬಜೆಟ್ ಅಲ್ಲಿ ಮಾತಾಡ್ತಾನೆ ಇಲ್ಲ. ನಗರಸಭೆ ಅಂಗಡಿಗಳಿಗೆ ವಿತರಣೆ ಮಾಡಲಿಲ್ಲ ಅಂತ ನಾವು ಅದ್ರ ಬಗ್ಗೆ ಅಂತೂ ಪೂರ ಬಹುಮತ ಇದೆ.
ನಾ ಕ್ಯಾಮ್ರಾ ನೋಡ್ಕೊಂಡು.
ಹರಾಜಿನ ಬಗ್ಗೆ ಪೂರ ಬಹುಮತ ಇಲ್ಲ. ಇದನ್ನ ಮಾಡ್ಬೇಕಾಗಿದ್ದಂತಹವ್ರು ಯಾರು? ಅಧ್ಯಕ್ಷ. ಅಧ್ಯಕ್ಷರ ಗಮನದಲ್ಲಿರುವ ಬಜೆಟ್ ಮೀಟಿಂಗ್ ಮತ್ತೆ ಅಂಗಡಿ ಮಳಿಗೆ ಆಕ್ಷನ್ ಒಂದೇ ದಿವಸ ಇರಬಾರ್ದು ಅಂತ ಅವ್ರಿಗೆ ಅಷ್ಟು ಮಾತ್ರ ಪರಿಜ್ಞಾನ ಇಲ್ವಾ?
ನಾ ಕ್ಯಾಮ್ರಾ ನೋಡ್ಕೊಂಡು.
ಪರಿಜ್ಞಾನ ಇಲ್ವಾ? ಯಾಕೆ ಬೇರೆಯವ್ರ ಮೇಲೆ ಈಗ ದಲಿತ ವಿರೋಧಿ ಅದು ಇದು ಅಂತ ಹಾಕೊಂಡು, ಯಾರು ದಲಿತ ವಿರೋಧಿ? ಈಗ ಯಾರು ಆಡಳಿತ ನಡೆಸ್ತಾ ಇದ್ದಾರೆ ನಗರಸಭೆ, ಅವರೇ ದಲಿತ ವಿರೋಧಿ.
ಏನು?
ನಾವ್ಯಾರು ದಲಿತ ವಿರೋಧಿ ಅಲ್ವಲ್ಲ. ಇದನ್ನು ಬೇಕಾಗಿ ಕನ್ಫ್ಯೂಷನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ತಂದಿಕ್ಕಿರುವಂತ ಇದ್ರ ಬೇರೆಯವ್ರ ಪಾತ್ರ ಯಾರು ಇಲ್ಲ. ಇದು ನೇರ ಹೊಣೆ ಒಂದು ನಗರಸಭೆ ಯಾರು ಅಧಿಕಾರದಲ್ಲಿದ್ದಾರೆ, ಯಾರು ಆಡಳಿತ ಪಕ್ಷದಲ್ಲಿದ್ದಾರೆ, ಅವರೇ ನೇರ ಹೊಣೆ.
ಈಗ ಬಜೆಟ್ ಮೀಟಿಂಗು ಮತ್ತೆ ಹರಾಜು ಪ್ರಕ್ರಿಯೆ ಒಂದೇ ದಿನ ಕೂಡ ಹಮ್ಮಿಕೊಂತಾರೆ. ಇದ್ರ ಹಿಂದಿನ ರಹಸ್ಯ ಏನು ಅಂತ?
ಇದನ್ನ ರಹಸ್ಯ ನೀವು ಅವ್ರನ್ನೇ ಕೇಳಿ ತಿಳ್ಕೊಬೇಕು. ಇದನ್ನ ಯಾಕೆ ಇಟ್ರಿ ನೀವು ಅಂತ. ನಾವು ಸಭೆಯಲ್ಲಿ ಇದನ್ನೇ ಮಾತಾಡಿದೀವಿ. ಯಾಕೆ ಇಟ್ರಿ, ನಿಮ್ಗೆ ಅಷ್ಟು ಮಾತ್ರ ಪರಿಜ್ಞಾನ ಇದೆ? 98, 99 ಅಂಗಡಿಗಳು ಹರಾಜು ಆಗ್ಬೇಕಂದ್ರೆ ಕನಿಷ್ಠ ಪಕ್ಷ 10ರಿಂದ 12 ಅವರ್ ಬೇಕಾಗುತ್ತೆ ಹರಾಜು ಪ್ರಕ್ರಿಯೆ ಪ್ರಾರಂಭ ಮುಗಿಸ್ಬೇಕಾದ್ರೆ. ಅವತ್ತೇ ಹರಾಜು ನೀವು ಅಧಿಕಾರಿಗಳು ಆಕ್ಷನ್ ಅಂತ ಮಾಡ್ತಾರ, ಮತ್ತೆ ನೀವು ನಗರಸಭೆ ಬಜೆಟ್ ಮೀಟಿಂಗ್ ಅಂತ ಮಾಡ್ತಾರ.
ಪೆನ್ ಕಿತ್ತ.